Guys, ನಾನು ದೈವಿಕನ್ ಕರ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ಅವ್ರ ಪಪ್ಪ ಮಲಗಿದ್ದಾರೆ, ಸೊ ಅದಕ್ಕೋಸ್ಕರ ನಾನೇ ಹೋಗ್ತಾ ಇದ್ದೀನಿ. ಅಹತ್ ಕ್ಯಾವೋ, ಚಲೋ ಹೋಗೋಣ. ನಡ್ಕೊಂಡು ಹೋಗ್ತಾ ಇದ್ದೀನಿ, ನೋಡ್ಬೇಕು ಏನಾಗುತ್ತೆ ಅಂತ. ದೈವಿಕ್ ಬರ್ತಾನೋ ಇಲ್ಲ. ಸೊ ಚಲೋ. ಮಾಡ್ಕೊಂಬಂದೆ. ಯಾರು ಕೊಟ್ರು? ಯಾರು ಕೊಟ್ರು? Thank you ಹೇಳು. ಬಾಯ್ ಮಾಡು. ಲಂಚ್ ಬ್ಯಾಗ್ ಎಲ್ಲಿ? ನಾಳೆ ರಜೆ ಇದೆಯಾ?
ಇಲ್ಲ.
ನಾಡಿದ್ದು ತಾನೇ? ಓಕೆ, ಬಾಯ್ ಮಾಡು, ಬಾಯ್ ಮಾಡು. ಬಾಯ್ ಮಾಡು.
ನಾಳೆ ಇದೆ ಸ್ಕೂಲು.
ನಾಳೆ ಇದೆಯಾ? ಬಾಯ್ ಫ್ರೆಂಡ್ಸ್ ಅಂತ.
ನಾಳೆ ನಾಳೆ ಕಳ್ಸಿಬಿಟ್ಟು ನಾಳಿದ್ದು ಬೇಗ ಹಬ್ಬ ಮಾಡ್ಕೊಂಬಿಡಿ.
ನಾಡಿದ್ದು ರಜೆನಾ?
ನಾಳಿದ್ದು ರಜಾ.
ಹಾಂ ಹಾಂ ಹಾಂ.
ಬೇಡವಾ?
ರೆಡಿ, ಇವರಿಗೆ ರೆಡಿ ಮಾಡೋ ಕಳ್ಸೋಕೆ ಸಾಕಾಗುತ್ತೆ. ಬಾಯ್ ಮಾಡು. ಪಪ್ಪ ಇಲ್ಲ, ನಾನು ಒಬ್ಳೆ ಬಂದಿದ್ದು. ಬಾಯ್ ಮಾಡು. ಯಾರು?
ಒಂದೇ ಮಗುನ ಇನ್ನ ಇಬ್ರು?
ಇನ್ನೊಂದು ಚಿಕ್ಕವನಲ್ಲ, 1 ಇಯರ್ದು.
ಹೌದಾ? ಇದೇ ಇಷ್ಟಿದೆ.
ಇವನೇ ಇಷ್ಟು ತೀಟೆ. ಇವನು ಒಬ್ಬನೇ ಇದ್ದಾಗ ತುಂಬಾ ಮನೇಲಿ ಮುದ್ದು ಮಾಡ್ಬಿಟ್ಟಾರೆ ಒಬ್ನೇ ಅಂತ. ಆಮೇಲೆ ಸ್ಕೂಲಿಗೆ ಬಂದ ತಕ್ಷಣ ಜಾಸ್ತಿ ತೀಟೆ ಆಗೋಗ್ಬಿಟ್ಟ. ನನ್ನ ಮನೇಲಿ ಡಿಸಿಪ್ಲಿನ್ ಆಗೇ ಇದ್ದ ಅವನೇನು ಆರುಷ್ ಅಂತ, ಅವನ ಜೊತೆ ಸೇರ್ಕೊಂಡು ಏನ್ ಮಾಡೋದು ಮಕ್ಕಳು ಮಕ್ಕಳು.
ಅವನ ಜೊತೆ ನಾವು ಸೇರಕ್ಕೆ ಬಿಡಲ್ಲ ಇಲ್ಲ.
ಹೌದಾ? ಬಲೆ ತೀಟೆ ಇದ್ದಾನ ಅವನು. ಇವನು ಅಷ್ಟು ಇರ್ಲಿಲ್ಲ. ಸ್ಕೂಲ್ ಹೋಗಿ 15 ದಿನದಲೇ ಸಡನ್ ಸೋಫಾ ಮೇಲಿಂದ ಜಿಗಿಯೋದು, ದಿವಾನ ಮೇಲಿಂದ ನೆಗೆಯೋದು. ಅವರಪ್ಪ ಮೊದಲು ಸ್ಟ್ರಿಕ್ಟು.
ಆರುಷ್.
ದೈವಿಕ್ ಬೈ ಕಡೆ ಬಾಯ್ ಮಾಡು. ಅಲ್ಲಿ ಬೇಡ, ಇಲ್ಲಿ ಇದ ಸ್ಕೂಲ ನಿಂಗೆ ಇನ್ನು 2 ಇಯರ್. ಬೈ ಇಲ್ಲಿ, ಬಾಯ್ ಇಲ್ಲಿ,
ಬಾಯಿಲೆ.
ಕಮ್.
ಬಾಯಿಲಿ.
ಬಾ. ಹಾಂ, ಬಾಯ್ ಮಾಡು.
ಕೈ ಹಿಡ್ಕೊ ಮಮ್ಮಿಗೆ.
ಹ್ಞೂ, ಬಾಯ್ ಮಾಡು. ಬಾಯ್ ಬಾಯ್. ಪಾಪ ಇಲ್ಲ ಸ್ಕೂಲಿಗೆ ನಾನೇ ಬಂದಿದ್ದು. ಹಾಂ, ಈ ವಾಕ್ ಮಾಡ್ಬೇಕು ನೀನು ಇವಾಗ ಮನೆವರೆಗೂ. ನೋಡಿ ಗಾಯ್ಸ್, ಸ್ಕೂಲಿಂದ ಕರ್ಕೊಂಬಂದೆ ಅವನಿಗೆ. ಯಾರು ಕೊಟ್ಟರು?
ಅಮ್ಮನ
ಹ್ಞೂ
ಬರಲ್ಲ, ಮಮ್ಮಿ ಬರ್ತ.
ಹ್ಞೂ, ಮುಂದೆ ನಡಿ. ನೋಡಿ, ಅವನೇ ನಡ್ಕೊಂಬಂದ ಸ್ಕೂಲಿಂದ. ಲೋಡ್ ರೋಡ್, ಮೇನ್ ರೋಡ್ ಮನೆಯಿಂದ. ದಯವಿಟ್ಟು ಟರ್ನ್ ಆಗು. ಎಸ್, ಹ್ಞೂ, ಚಲೋ. ಅಯ್ಯಪ್ಪ, ಇನ್ನೂ ಇಷ್ಟು ದೂರ ಇದೆ ನಡ್ಕೊಂಡು ಹೋಗೋದು. ಆ್ಯಕ್ಚುಲಿ ನಂದು 2 ಡೇಸ್, 2 ಡೇಸ್ ಅಲ್ಲ, ಒಂದು 4-5 ಡೇಸ್ ಆದರೂ ಆಯಿತು. ನಂದು ಐಡಿ ಇದು ಜಿಮೇಲ್ ಡಿಲೀಟ್ ಆಗೋಗ್ಬಿಟ್ಟಿತ್ತು. ರಿಕವರ್ ಮಾಡ್ಲಿಕ್ಕೆ ಅಯ್ಯೋ ಸಾಕಾಗೋಯ್ತು ಬಿಟ್ರಿ ನನಗೆ. ಬನ್ನಿ, ಕರೆಕ್ಟಾಗಿ ಬಾ. ಛಿ ಛಿ ಛಿ, ನೋ ಟಚಿಂಗ್. ಸ್ಟ್ರೈಟಾಗಿ ಹೋಗು, ಸ್ಟ್ರೈಟಾಗಿ ಹೋಗು. ಚಲೋ, ಮನೆಗೆ ಹೋದ್ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತೀನಿ. ಏನೇನಾಯ್ತು ಏನೇನು ಅಂತ ಹೇಳ್ತೀನಂತೆ.
Stupid door.
ಆಯ್ ಆಯ್ ಮಾಡೋದು. ಆಯ್ ಆಯ್ ಆಯ್. ಚಲೋ, ಬೈಕಿನ ಸ್ಕೂಲ್ ಬಂತು. ಅದು ಇರೋ ನಿಮಿಷ ಇರು, ಟರ್ನ್ ಮಾಡ್ಕೊ ನೀನು, ನಾನು ಕರೆದು ಬರ್ತೀನಿ. ಲೇಟಾ ಇನ್ನು? ಹಾಂ, ಬಾಯ್ ಮಾಡು. ಬ್ಯಾಗಲ್ಲಿ ನಿನ್ನೆ ಬರ್ಡೇ ಇತ್ತು ಅಲ್ಲಿ ಪಕ್ಕದ ಮನೆದವ್ರದ್ದು. ನಿನ್ನೆ ಕಿತ್ತೆತ್ಕೊಂಡಿದ್ದೆ ನಾನು ಬೆಳಗ್ಗೆ ಚಾಕ್ಲೇಟ್.
ಕಳ್ಳ ಕಳ್ಳ.
ಹಾಂ, ಬಾಯ್ ಮಾಡು ಮ್ಯಾಮ್ಗೆ.
ಫುಲ್ಲು ಇದು.
ಇದೆ, ಇವನೇ ನೋಡಿ, ಅವನ ಎರಡನೇ ಮಿಸ್ ಮಾಸ್ಟರ್ ಪೀಸ್.
ಸೇಮ್ ತೀಟೆನಾ?
ಹಾಂ, ಅವನಿಗಿನ ಏನು.
ನೀ
ಅವನ ಆಚೆ ಬರ್ತಿದ್ದೆ. ಸೆಕೆಂಡ್ ಮಾಡು. ಹಾಂ, ಲಕೇಶ್ ಕೊಡು, ಲಕೇಶ್ ಕೊಡು. ಹಾಂ ಹಾಂ, ಅಲ್ಲಿ ಲಕೇಶ್ ಕೊಡು. ಬಾಯ್ ಮಾಡು, ಟಾಟಾ ಮಾಡು, ಟಾಟಾ ಟಾಟಾ. ಲಕೇಶ್ ಕೊಡು, ಲಕೇಶ್ ಕೊಡು. ಅದು ಫಸ್ಟ್ ನೋಡು, ಈ ಬರೀ ತೀತೆ. ಲಕೇಶ್ ಕೊಡು, ಲಕೇಶ್ ಕೊಡು, ಕಿಸ್ ಕೊಡು. ಹ್ಞೂ, ಡಾನ್ಸ್ ಕಲಿಸಿದ್ರಾ? ಹೌದಾ ಹೌದಾ, ಅದಕ್ಕೆ ಅನ್ಕೊಂಡೆ ಅವ್ನು ಹೋಮ್ವರ್ಕ್ ಇಲ್ವಲ್ಲ, ಅದಕ್ಕೆ ನಾನು. ಹಾಂ ಹಾಂ ಹಾಂ, ಹೌದಾ? ಇಲ್ಲೇ ಅಷ್ಟು ಹೋಮ್ವರ್ಕ್ ಮಾಡಿಸ್ತೀರಾ? ನಾನು Daily ನೋಡ್ತೀನಿ, ಹೋಮ್ವರ್ಕ್ ಕೊಡ್ತಾ ಇಲ್ಲ ನಾನು. ಹಾಂ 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 ಹಾಂ. ದೇವಿಕಂದು
ಒಂದು 4 ಇದೆ.
ಹೌದಾ? ನಾಳೆ ರಜೆ ಅಲ್ಲ? ಬಾಯ್ ಮಾಡು, ಬಾಯ್ ಮಾಡು, ಬಾಯ್, ಟಾಟಾ ಟಾಟಾ. ಲಗೇಜ್ ಕೊಡು, ಲಗೇಜ್ ಕೊಡು.
ಚಾಕ್ಲೇಟ್ ತಂದ್ರೆ ಇಲ್ಲೇ ಕಟ್ಟಾಕ್ಬಿಡ್ತೀನಿ.
ನೋ ಅಂತ ಹೇಳು, ತರಳ ಅಂತ ಹೇಳು, ತರಳ ಅಂತ ಹೇಳು. ಬಾಯ್ ಮಾಡು, ಬಾಯ್ ಮಾಡು. ಮೂಗ್ ನೋಡಿ ನೆಗಡಿಯಾಗಿ ಅಳ್ಳನ್ನೇ ಹಾಕಿದ್ದೆ. ಬಾಯ್ ಇಲ್ಲಿ, ಬಾಯ್ ಇಲ್ಲಿ.
ನೀ ಎಲ್ಲ ರೂಮಿಗೆ ಇದ್ದಿರೋದು ಮತ್ತೆ ಯಾರು ಕರೆದಿದ್ದು? ಸಂದೇಶ ಎಲ್ಲ ಕರೆದಿದ್ದು.
ದೈವಿ ಎಲ್ಲಿದ್ದೀಯಾ? ಹ್ಞೂ, ನಡಿ ನಡಿ ನಡಿ, ಬಾಯ್ ಬಾಯ್ ಮಾಡು. ಹಾತಂತೆ ನೋಡು. ಹ್ಞೂ, ನಡಿ ಈ ಕಡೆ ಬಾ, ಈ ಕಡೆ. ವಾಕಿಂಗ್ ವಾಕಿಂಗ್ ಮಾಡ್ತಿದ್ದಾರೆ, ವಾಕಿಂಗ್.
ಚಲೋ ಗೈಸ್, ನೋಡಿ ಇಲ್ಲಿ ಬ್ರೆಡ್ ಆಮ್ಲೆಟ್ ಮಾಡ್ತಾಯಿದ್ದೀನಿ. ಸೊ ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ, ಇದು ಟರ್ನ್ ಮಾಡ್ತೀನಿ ಇವಾಗ. ಫುಲ್ ಇದಾಗಿದೆ. ಸೊ ಇದು ಬ್ರೆಡ್, ಇದು ಸಾರಿ ಎಗ್ ಏನೋ ಆಮ್ಲೆಟ್ ದೋಸೆ ಇದು. ಸೊ ದೋಸೆ ಹಿಟ್ಟಿತ್ತು. ಸೊ ಇವತ್ತು ಫ್ರೈಡೇ ಅಲ್ವಾ, ಸೊ ನಾಳೆ ಮತ್ತೆ ಸ್ಯಾಟರ್ಡೆ ನಾವು ತಿನ್ನಲ್ಲ, ಮತ್ತು ಸಂಡೇ ಅಮಾವಾಸ್ಯೆ ಇರೋದ್ರಿಂದ ಮಾಡ್ತಾಯಿದ್ದೀನಿ. ಸೊ ಚಲೋ ಗೈಸ್, ನೋಡಿ ಇಲ್ಲಿ ಗೈಸ್ ಮಾಡಿದ್ದೀನಿ.
ಗುರು ದೇವ ಪ್ರಸಾದ್ ಪರಮ ಯಶಸ್ವಿ
ಹ್ಞೂ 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 ಹ್ಞೂ. ಪೂಜೆ ಎಲ್ಲ ಆಯಿತು, ವಿಡಿಯೋ ಮಾಡಿದ್ದೀನಿ. ಆಮೇಲೆ ಈಗ ಟಿಫನ್ ಮಾಡ್ತಾಯಿದ್ದೀನಿ. ಅದೂ ಮಲ್ಕೊಂಡ, ತುಂಬಾ ಹುಷಾರಿಲ್ಲ ಅವನಿಗೆ, ಫುಲ್ಲು ಫೀವರು ಬೇರೆ, ಸಿಕ್ಕಾಪಟ್ಟೆ ಫೀವರ್ ಆಗಿದೆ. ಸೊ ಅದಕ್ಕೋಸ್ಕರನೇ ನಾನು ದೋಸೆ ಮಾಡ್ತಾಯಿದ್ದೀನಿ. ದೋಸೆ, ಅವರೆಕಾಳು ಸಾಂಬಾರು. ಇವಾಗ ನಾನು ತಿಂತಾಯಿದ್ದೆ, ಟಿಫನ್ ತಿಂತಾಯಿದ್ದೆ. ಆ್ಯಂಡ್ ಇದು ಪೊಂಗಲ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಪೊಂಗಲ್ಗೆ ನೀರು ಹಾಕಿ ಚೆನ್ನಾಗಿ ಮಾಡಬೇಕು. ಸೊ ಎಲ್ಲ ರೆಡಿ ಆದಮೇಲೆ ಖಾರ ಪೊಂಗಲ್ ಟಿಫನ್ ತಿಂತೀನಿ ಫಸ್ಟು. ನನಗೆ ಆಗ್ತಾಯಿಲ್ಲ, ಸಿಕ್ಕಾಪಟ್ಟೆ ಸುಸ್ತಾದಂಗೆ ಆಗ್ತಿದೆ, ನೈಟೆಲ್ಲ ನಿದ್ದೆ ಬೇರೆ ಇಲ್ಲ. ಸೊ ಅದಕ್ಕೋಸ್ಕರ ಇದೆಲ್ಲ ಆದಮೇಲೆ ಸಿಗ್ತೀನಂತೆ, ಏನೇನು ಮಾಡಿದ್ದೀನಿ ಏನೇನಿಲ್ಲ ಅಂತ ಹೇಳಿ. ದೈವಿ ಫೋನ್ ನೋಡ್ತಾವನೆ, ಅದು ಮಲಗಿದ್ದಾನೆ, ಅವ್ರ ಪಪ್ಪನೂ ಮಲ್ಕೊಂಬಿಟ್ಟಿದ್ದಾರೆ, ಟಿಫನ್ ತಿಂದಿಲ್ಲ, ಹಾಗೆ ಮಲ್ಕೊಂಬಿಟ್ಟಿದ್ದಾರೆ. ಸೊ ಸಿಗೋಣ ಆಮೇಲೆ.
ಮಾಡು, ಆನ್ ಮಾಡು.
ಬೇಡ ಬೇಡ.
ಮಾಡಿದ್ಯಾ? ಹ್ಞೂ.
ಇಲ್ಲಿ ಬಂದಿರ್ಬಾ.
ಇದೇ ತಾನೇ?
ಹಾಂ
ಹ್ಞೂ.
ಅದು ಬೇಡ. ಹ್ಞೂ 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 ಸ್ಟಾಪ್ ಮಾಡಿ. ಅದೇ ನೀತಿ. ಎಲ್ಲರಿಗೂ ಎಳ್ಳು ಶುಭಾಶಯಗಳು. ಹ್ಞೂ ದೇವ್ರಿಗೆ ಇಟ್ಟಿಲ್ಲ. ನಿಮಗೂ ಕೂಡ ಎಳ್ಳು ಬೆಳ್ಳು ಶುಭಾಶಯಗಳು. ಸಿಹಿ ಮಾತಾಡಿ ಕಹಿ ನೆನಪು ತೆಗೆದು ಹಾಕಿ ಈ ಬಾಯಿಂದ. Very good, very good. Claps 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 claps.
ಬಿಡು ಸಾಕು.
ಹಾಂ ಬಿಡು ಸಾಕು. ಈಗ ಅದು ನೀನು ತಿನ್ಸು, ಅದು ದಾದಾಗೆ ತಿನ್ಸು, ತಿನ್ಸು ದಾದಾಗೆ ತಿನ್ಸು. ಹ್ಞೂ ದಾದಾಗೆ ತಿನ್ಸು. ಹಾಂ ದಾದಾಗೆ ದಾದಾಗೆ ತಿನ್ಸು.
ದಾದಾ.
ಮಮ್ಮ ದಾದಾಗೆ ತಿನ್ಸು. ಹಾಂ ಹ್ಞೂ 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 ಆ ಮಾಡ್ದೇವಿಕ, ಆ ಮಾಡಿ ಹಂಗೆ. ಹಾಂ ಈ ಕಡೆ ನೋಡು, ಆ ಮಾಡಿ ಈ ಕಡೆ ನೋಡಿ ದೇವಿಕ. ಹಾಂ ಹ್ಞೂ ಹಾಂ ಅದು ತಿನ್ಸು, ಅದು ದಾದಾಗೆ ತಿನ್ಸು. ಹಾಂ ಹಾಂ ಆ ಮಾಡ್ದೇವಿಕ, ಆ ಅನ್ನು.
ಹ್ಞೂ. I I ಇನ್ನೊಂದು ನೀನು ತಿನ್ಸದೇವಿಕ. ಎಲ್ಲರಿಗೂ ಎಳ್ಳು ಬೆಲ್ಲದ ಹಾರ್ದಿಕ ಶುಭಾಶಯಗಳು. ಅದು ದೈವಿಕ್ ಹಾಯ್ ಮಾಡು. ಹಾಂ, ಹೇಳು ಎಲ್ಲರಿಗೂ. ಸೊ ಇವಾಗ ಪರ್ಫೆಕ್ಟ್ ಆಯಿತು. ಸೊ ಚಲೋ. ಅದು ಹಾಯ್ ಹಾಯ್. <laughs> ಚಲೋ, ಚಾಮಿ ಮಾಡೋಣ ನೋಡ್ರಿ. ಹ್ಞೂ, ಚು ಚು ಚು. ಸೊ ಗಾಡಿ ಪೂಜೆ ಒಂದು ಮಾಡಿಬಿಟ್ಟು ಬರ್ತೀನಿ ರೀ.
ಅದು ಅದು ಏ ಅದು ಇಲ್ಲಿ ಇಲ್ಲಿ ಅದು ಪಪ್ಪ ಅದು ಅವ್ರ ಅಮ್ಮನ ನೋಡ್ತಾನ. ನಾನು ಈ ಹಾಲದು ಹಾಲು ಓಡಿಸು ಬಾ, ಗಾಡಿ ಓಡಿಸು, ಗಾಡಿ ಓಡಿಸು.
ಭಯ ಪಡ್ಕೊಂತಾನ.
ಹ್ಞೂ, ಕೀ ಕೀ ಅನ್ನ ಈ ಕೀ ಕೀ ಪಾಪ ಅನ್ನಮ್ಮ ಇರಿ ಇರು. ಕೀ ಕೀಕ್ ಕೀಕ್ ಕೀ ಕೀಕ್ ಅನ್ನ ಅದು ಕೀಕ್ ಇಲ್ಲ ನೋಡಿ ಅದು. ಹ್ಞೂ, ಅಮ್ಮ ಗಾಡಿ ಓಡಿಸ್ತಿ, ಗಾಡಿ ಓಡಿಸ್ತಿ ದೊಡ್ಡ ನಮ್ಮಲ್ಲ. ಹಾಂ ತುನಿಯಪ್ಪ, ನೀನು ಇದು ಕೂತಿರೋ ನೀನು ಸ್ಟೈಲು ನೀನು ಅದು. ವಾವ್ ಪಾಂಪ್ ನಿಮ್ಮೇನಿಟ್ಯಾ?
ಇಡ್ತೀನಿ ಇದು.
ಹ್ಞೂ, ಆಫ್ ಸ್ಟಾಪ್ ಮಾಡ್ತೀನಿ. ಅದು ಬೀಳ್ತೀಯಮ್ಮ, ಬೇಡ. ಹೂ ಕಲಾಗ ಬಿತ್ತು ನೋಡು ಇಲ್ಲೊಂದು. ಅದು ಏಯ್ ಓಯ್ ಚಿಚ್ಚು ಏನದು ಹಾಕ್ಲಿ. ಸ್ಮೈಲ್ ಮಾಡಮ್ಮ, ಸ್ಮೈಲ್. ಈ ಈ ಇಹಿ ಇಹಿ ಮಾಡು. ಒಪ್ಪೋ ಒಪ್ಪೋ. ಹ್ಞೂ, ಕಿಂಗ್ ಕಿಂಗ್ ಮಾಡು, ಕಿಂಗ್. ಹ್ಞೂ, ಬೀಳ್ತಿ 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 ಬೀಳ್ತಿ. ಹ್ಞೂ ಹ್ಞೂ, ಕೀ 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 ಕೀಕ್ ಮಾಡು, ಕೀ ಕೀಕ್ ಮಾಡು, ಕೀ ಕೀಕ್ ಮಾಡು. ಹ್ಞೂ, ಕೀ ಕೀಕ್ ಮಾಡಮ್ಮ. ಹಾಂ, ಕೀಕ್.
ಹ್ಞೂ, ನೋಡಿಲ್ಲ. ಹಾಂ, ನೋಡಿಲ್ಲ. ಹಾಯ್ ಅದ್ದು, ಹಾಯ್ ಅದ್ದು. ಗಾಡಿ ನಮ್ಮ ಎಲ್ಲಿ ಗುದ್ದು ಬೇಡಪ್ಪ, ನೆಟ್ಟಿಗೆ ಓಡಿಸ್ಕೊಂಡು ಹೋಗು, ಆಫೀಸ್ ಕರ್ಕೊಂಡು ಹೋಗು, ನೆಟ್ಟಿಗೆ ಮನೆಗೆ ಮತ್ತೆ ಬಂದು ನಮ್ಮನ್ನು ಸೇರಿಸು, ಎಲ್ಲಿ ಪಂಚರ್ ಆಗಬೇಡ, ಹೊಸ ಗಾಡಿಯಾಗಿರು.
ಹ್ಞೂ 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 ಬಿಡು ಬಿಡು, ಸಾಕು ಬಿಡು. ಪಟ್ಟಣ ಮಾಡೋ ಅವ್ನು ದೈವಿಗೆ ಬರೋಷ್ಟೊತ್ತಿಗೆ.
ಓಂ ನಮಃ ನಮಃ, ಓಂ ಪೂಜೆ ನಮಃ, ಓಂ ಶ್ರೀ ಓಂ ಗುರು ನಮಃ, ಓಂ ಚನ್ನಮ, ಓಂ ಆಂಜನೇಯಮ್ಮ, ಓಂ ಶ್ರೀ ಓಂ ಕುಂಜನಾಯ ನಮಃ. ಅದು 1 2
ಹ್ಞೂ ಹ್ಞೂ ಹ್ಞೂ
ಆಯ್ತಾ? ಹಾಂ, ಎರಡು ಆಯ್ತಾ?
ಇಲ್ಲ, ಹಿಂದಿಂದ ಹಂಗೆ ಐತಿ.
ಇದಾ
ಬಾ ಬಾ, ಉಣ್ಕತ್ ಬಾ.
ಆಗತ್ತೆ. ಹೋಗೋಣ, ಒಂದು ರೌಂಡ್ ಹೋಗ್ಬಿಟ್ಟು ಬರೋಣ. ಕತ್ತಿ ಸಾಕಲ್ಲ, ಬಿಟ್ಬಿಡ್ಲಾ?
ಬಾ, ಸ್ಪೆಟ್ ತೆಗಿ. ಹಾಂ, ಬಾ ಬಾ, ಹಂಗೆ ನಡ್ಕೊಂತ. ಹಾಂ ಹಾಂ, ನೋಡಿ, ಪುಳಿ ಇದು ಏನದು ಪೊಂಗಲ್, ಖಾರ ಪೊಂಗಲು, ಸ್ವೀಟ್ ಪೊಂಗಲು ಮಾಡಿದೆ. ಸೊ
ಅಲ್ಲೇ ಇಟ್ಕೊಂಡು ನೋಡಿ ಕೆಳಗೆ.
ಇದನ್ನು ಸಾಂಬಾರು ಮಾಡಿದ್ದೀನಿ. ಆಮೇಲೆ ನೋಡಿ, ಖಾರ ಪೊಂಗಲು, ಸ್ವೀಟ್ ಪೊಂಗಲ್, ಸ್ವೀಟ್ ಪೊಂಗಲ್. ಸೊ ಎಲ್ಲ ಕೆಲಸ ಮುಗೀತು, ಪಾತ್ರೆ ತೊಳಿಬೇಕು ಆಯಿತು, ಸಾಂಬಾರೂ ಆಯಿತು, ಎಲ್ಲ ಕೆಲಸ ಮುಗೀತು. ನೆಕ್ಸ್ಟ್ ನೋಡಿ, ಪರಾಳ ಮಾಡಬೇಕು, ಸಾಯಂಕಾಲ ಮಾಡ್ತೀನಂತೆ. ಸೊ ಚಲೋ, ಸರಿ. ಸಾಕಾ
ಹ್ಞೂ,
ಅದು?
ನೀನೇ ಬರ್ತಾ ಇಲ್ಲ. ತಿರುಗಿ ಕಡೆ ಇರೋ. ಅದು
ನಿಮ್ಮ ಪಾಡಿ ಮಾಡ್ತೀರಿ.
ಅದು ನೀವು ನಿನಗೆ ಕೊಡ್ತಾರೆ.
ಮಮ್ಮಿ ವಾರ
ಹಾಂ,
ವಾರ.
ನೀನು ಸುಮ್ಮನೆ ಕೂತ್ಕೊ, ಕೂತ್ಕೊ ಕರೆಕ್ಟಾಗಿ.
ಹ್ಞೂ ಹ್ಞೂ.
No, no touching.
ಹ್ಞೂ.
ಸರಿ, ನಗು, ಸ್ಮೈಲ್ ಮಾಡು, ಸ್ಮೈಲ್ ಮಾಡು. ಅದು ಅದು ಇಲ್ಲೋಡು, ಅಲ್ಲೋಡು, ಪಪ್ಪ ಕಡೆ ನೋಡು. ಕರೀರಿ ಕರೀರಿ.
ಅದು ಐ ಓನದು ಹಾಂ ಹೋತ್ ಬಿಡು, ಹೋತ್.
ಓಹೋ, ಬಿಟ್ಟು ನಮ್ಮಕ್ಕರ. ಹಾ, ಇಲ್ಲ ನೋಡು, ದಯವಿಟ್ಟು ನೋಡು, ಇಲ್ಲ ನೋಡು.
ಹ್ಞೂ, ಅವ್ನ ಕೈಗೇನ ಕೊಂಡು ಕೊಡು, ಅವ್ನ ಕೈಗೆ ಏನೋ ಕೊಡು.
ಅದು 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 ತಗೋ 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 ತಗೋ. ಹಾ, ತಗೋ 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 ತಗೋ.
ಮಾಲ್.
ಬಾ ಬಾ, ಹಿಡಿ ಬಾ.
ಹ್ಞೂ, ಹೋಗಿ. ಹ್ಞೂ, ತಗೋ. ಹ್ಞೂ ಹ್ಞೂ, ಹೋಗು. ಹ್ಞೂ, ತಗೋ ತಗೋ. ಹ್ಞೂ,
ತಗೋ ತಗೋ, ಪೈಸಾ ತಗೋ. ಸರಿ. ಹಾ ಹಾ, ಹಿಡಿ. ಅದು ಅದು ಹಿಡಿ ಶಾಮಿ.
ಎಲ್ಲಿ ನೀನು ಬರ್ತಾನೆ ಅಲ್ಲಿ. ಹ್ಞೂ, ಅದು ಹಾಕ್ಲಿ.
ಅದು ಸರಿ ದೈವಿಕ, ಕೈ ಮುಗಿ ದೈವಿಕ.
ಹ್ಞೂ, ಐ ಇಲ್ಲ ನೋಡಿಲಿ
ಅಡ್ಡ ತಗೋ, ಅಡ್ಡ ತಗೋ.
ಅದು. ಹಾಂ,
ಮಾರ್ನಿಂಗ್ ಗೈಸ್, ನೋಡಿ ಪೂಜೆ ಆಯಿತು. ನಂದು ಫೋನ್ ಬ್ಲರ್ ಆಗಿ ಹೋಗ್ಬಿಟ್ಟೈತೆ, ಬಿಡಿಸಿ ಬಿಡಿಸಿ ಬಿಡಿಸಿ. ಅದು ನೋಡಿ. ಸೊ ಟೈಮ್ ನೋಡಿ 11 o'clock ಆಯಿತು. ಇನ್ನು ಟಿಫನ್ ಇಲ್ಲ ಏನಿಲ್ಲ, ಡೈರೆಕ್ಟ್ ಊಟ ನಮ್ಮ ಮನೇಲಿ. ಈಗ ಸ್ವೀಟ್ ಮಾಡ್ತೀನಿ, ಪಾಯಸ ಮಾಡಿ ಪಲ್ಯ ಮಾಡ್ತೀನಿ, ರೈಸ್ ಇಟ್ಬಿಡ್ತೀನಿ. 10 ನಿಮಿಷ ನಂದು ಅಡುಗೆ ಇವಾಗ. ಸೊ ಚಲೋ, ಹೆಂಗೆ ಕಾಯಿಂಗ್ ತಿರುಗಿಸು.
ಆ ಕಡೆ ದೇವ್ರು ತೋರಿಸ್ಬೇಕು ನಮಗಿಲ್ಲ.
ಸೊ ಎಲ್ಲ ಪೂಜೆ ಎಲ್ಲ ಆಯಿತು.
ತಿಗ ಮುಚ್ಕೊಂಡು ಬಂದ ಇಲ್ಲಿ ಗಾಯ್ಸ್ ಅನ್ಕೊಂಡು.
ಗೈಸ್, ನೋಡಿ ಗೈಸ್, ಮಮ್ಮಿ ಹಿಂಗೆ ಫೋಟೋ ಪಾತಾರ ನೋಡಿ ಗೈಸ್.
Writes the alphabets. ಹಾಂ, very good, very good. C, C for cat. What is this?
C for cat.
Not E, C.
C.
C the alphabets. ಹಾಂ, A. No touching. A, very good, very good, very good, very good, very good, very good. F, F, F. G, G for
D.
H.
ಹೆಂಗ್
ಇವತ್ತು ಪೂಜೆ ಆಯಿತು. ಇವತ್ತು ಸರಸ್ವತಿ ಬರ್ತಡೇ ಅಂತೆ. ಸೊ ಎಲ್ಲ ಇವತ್ತು ಪೂಜೆ ಆಯಿತು ಅದು. ಸೊ ನೋಡಿ ಇಲ್ಲೇ ಟೈಮ್ ನೋಡಿ 10:15 ಆಯಿತು. ಅಲ್ಲ ಅದು ಅದು ಬಂದ್ರಿ, ಅದು ಬಂದ್ರಿ ಬಂದ್ರಿ ಡಿಚ್ಚಿ ಡಿಚ್ಚಿ ಮಾಡ್ತಾರೆ ನೋಡ್ರಿ ಈಗ. ಮಾಡು ಮಾಡು ಬೇಗ ಬೇಗ ಕ್ವಿಕ್. ಹಾಂ, ಇಲ್ಲ ನೋಡಿ ಈ ಸಾಂಗಿಗೆ. ಸೊ ಅಡುಗೆ ಎಲ್ಲನೂ ಆಯಿತು, ಅನ್ನ ಸಾಂಬಾರೆಲ್ಲ. ಇಲ್ಲಿ ನೋಡಿ ನಾಳೆ ಮಂತ್ರಾಲಯ ಹೋಗೋಕ್ಕೆ ಬ್ಯಾಗ್ ರೆಡಿ ಕೂಡ ಆಯಿತು. ಸೊ ನಾಳೆ ಮಂತ್ರಾಲಯ ಕಂಟಿನ್ಯೂ ನಾಳೆ ಮಾಡ್ತೀನಿ ವ್ಲಾಗ್, ಇವತ್ತು ಹಾಕ್ತೀನಿ. ಅದರ ಅದು ಅದು ಸೊ ಚಲೋ ನೋಡಿ ಫುಲ್ಲು ಕಂಪ್ಲೀಟಾಗಿ ಪೂಜೆ ಎಲ್ಲ ಆಯಿತು. ಹೂವು ಇರಲಿಲ್ಲ, ಎಷ್ಟಿತ್ತು ಅಷ್ಟೇ ಹಾಕಿದ್ದೀನಿ. ನಾಳೆಗೆ ಮತ್ತೆ ಒಂದೊಂದು ಎರಡು ಇದ್ದಾವೆ ಹೂ. ಸೊ ಅದನ್ನು ಹಾಕ್ಬಿಟ್ಟು ಸೊ ನಾನಿವಾಗ ಬಾಳೆಕಾಯಿ ಬಜ್ಜಿ ಮತ್ತು ಸಾಂಬಾರು ರೈಸು ಮಾಡ್ತಾಯಿದ್ದೀನಿ ನೋಡಿ. ಅಷ್ಟಷ್ಟು ಹಂಗೆ ಹೆಂಗೆ ಕಟ್ ಮಾಡ್ತಿದ್ದೀರಿ ಹೇಳ್ರಿ?
ಏನು ಮಾಡ್ತೀನಿ.
ವೇಸ್ಟ್ ಮಾಡಬೇಡಿ. ಅಯ್ಯೋ, ಸ್ಲೈಸ್ ಸ್ಲೈಸ್ ಮಾಡ್ಕೊಂಡು ಹೋಗು.
ಅಯ್ಯೋ, ಅದು ತಿರ್ಬಾ. ಹ್ಞೂ, ಆಯ್ತಲ್ಲ, ಅದೊಂದು ಇದಾಯ್ತು.
ಸಾಂಬಾರು ರೆಡಿ ಆಯಿತು. ರೈಸ್ ನೋಡಿಲ್ಲೆಲ್ಲ ಸಿಡ್ದಿದ್ದು. ಅಯ್ಯೋ ದೇವ. ಚಲೋ ಸ್ಲೈಸಾಗಿ. ಹಾಂ, ನಾ ಮಾಡ್ತೀನಿ ಬಿಡ್ರಿ, ನಾವು ನೋಡೋಗಿ ಆಯಿತು. ಚಲೋ. ಅದು ಅದು ಎಲ್ಲೋ ನೋಡ್ಬೇಕು. ರಂಗೋಲಿ ಎಲ್ಲ ಹಾಳು ಮಾಡಿಟ್ಟು ಹೋದ ಈ ಕಡೆ. ಅದು ಬನ್ನಿ ಇಲ್ಲಿ ಬನ್ನಿ. ಅಯ್ಯಪ್ಪ ಬರ್ರಿವ, ನೀವು ಎಲ್ಲೋಗಿದ್ರಿ? ಬಾ.